ತುಂಬ ಖಿನ್ನತೆಯ ದಿನಗಳವು. PUCಯಲ್ಲಿ ಸರಿ ಪರ್ಸೆಂಟೇಜ್ ಆಗಿರಲಿಲ್ಲ. PUCಯಲ್ಲೇ ಪರ್ಸೆಂಟೇಜ್ ಮಕ್ಕಳು ಕಡಿಮೆ ಮಾಡಿದರು ಅಂದರೆ ತಂದೆ ತಾಯಿ, ಸುತ್ತಲಿನವರು, ಸಮಾಜ ಯಾವ ರೀತಿ ನೋಡ್ತದೆ ಅಂತ ನಿಮಗೆಲ್ಲರಿಗೂ ಗೊತ್ತು. ಬಹಳ ಖಿನ್ನತೆಯಲ್ಲಿದ್ದೆ. ನನ್ನೊಬ್ಬ ಸ್ನೇಹಿತ ಹೇಳ್ದ, ಹೇ ಸಿದ್ದೇಶ್ವರ ಸ್ವಾಮೀಜಿ ಹುಬ್ಬಳ್ಳಿಗೆ ಬಂದಾರ ಅಂತ ಹೇಳ್ದ, ಬಾ ನೀನು. ನಾನು ಅಲ್ಲ, ನನ್ನ ಪರಿಸ್ಥಿತಿ ಆ ರೀತಿ ಇಲ್ಲ, ಮತ್ತು ನನಗೆ ನಾ ಮಾಡಿದ ಪರ್ಸೆಂಟೇಜು ಇದನ್ನೆಲ್ಲ ನೋಡಿದರೆ ಸಿದ್ದೇಶ್ವರ ಸ್ವಾಮೀಜಿ ಅಲ್ಲ, ಪರಮಶಿವನೇ ಬಂದರೂ ಕೊಡ್ಸೋಕ್ಕಾಗಲ್ಲ ಯಾವ ಸೀಟು, ಹಾಗಾಗಿ ನಾನು ಬರಲ್ಲ ಅಂತ ಹೇಳ್ದೆ. ಅವನು ಬಿಡಲಿಲ್ಲ, ಸ್ವಲ್ಪ ಮಂಡ ತಂದವನು ಕರ್ಕೊಂಡು ಹೋಗೇ ಬಿಟ್ಟ. ಸಿದ್ದೇಶ್ವರ ಸ್ವಾಮೀಜಿ ಒಬ್ಬರ ಮನೆಯಲ್ಲಿ ಉಳ್ಕೊಂಡಿದ್ರು. ಅಲ್ಲಿಗೆ ಹೋದ್ವಿ ನಾವು. ಅವರು ತಮ್ಮ ಹರಿದ ಅಂಗಿಯನ್ನ ಸೂಜಿ ದಾರ ತಗೊಂಡು ಹೊಲಿತಾ ಇದ್ರು. ನನಗನ್ನಿಸ್ತು, ಈ ಅಂಥವ್ರತಿ ಕರ್ಕೊಂಬಂದ ಇವನು, ಅವ್ರ ಅಂಗಿ ತಾವ ಹೊಲ್ಕೊಳಕತ್ತಾರ, ಇವರು ನನ್ನ ಜೀವನದ ಚಿತ್ರಪಟವನ್ನ ಹೆಂಗೆ ಸರಿ ಮಾಡಿಕೊಡ್ತಾರೆ? ಒಂದು ಅಂಗಿ ಹೊಲ್ಕೊಳಕತ್ತಾರ ಅವ್ರು, ಅದು ಅವರೇ ಹೊಲ್ಕೊಳಕತ್ತಾರ, ಬೇರೆ ಯಾರ್ಯಾರ ಕೊಟ್ರೆ ಅದೊಂದು ನಮೂನಿ. ಜೀರ್ಣವಾದಂಥ ಅಂಗಿಯನ್ನು ಹಾಕ್ಕೊಂಡಿದ್ರು. ಆಮೇಲೆ ಹಾ ಬಾ ಈ ಕಡೆ ಕೂತ್ಕ ಅಂತಂದ್ರು. ನಾ ಹೋಗಿ ಕೂತ್ಕೊಂಡೆ. ಅದು ನಾನೊಬ್ಬ ಚಿತ್ರಕಾರ ಆಗಿದ್ರೆ ಆ ಚಿತ್ರವನ್ನು ಬಿಡಿಸ್ತಿದ್ದೆ, ನಾನು ಚಿತ್ರಕಾರ ಅಲ್ಲ. ಪರಮಹಂಸರ ಸಾನ್ನಿಧ್ಯದಲ್ಲಿ ವಿವೇಕಾನಂದ ಹೋಗಿ ಕೂತಾಗ ಯಾವ ಅನುಭವ ಆಯ್ತಲ್ಲ, ಅದೇ ಅನುಭವ ನನಗೆ. ನಾನೇನು ಸಾತ್ವಿಕ ಅಲ್ಲ, ಸಾತ್ವಿಕ ವ್ಯಕ್ತಿ ಅಲ್ಲ. ಜಗಳ, ಹೊಡೆದಾಟ, ಬಡದಾಟ, ಅಗ್ರಿಕಲ್ಚರ್ ಫ್ಯಾಮಿಲಿಯಿಂದ ಬಂದಂಥವನು, ಇನ್ನೆಂಗಿರ್ತೇನೆ ನಾನು. ಅವ್ರ ಹತ್ತಿಗೆ ಹೋಗಿ ಕುತ್ಕೊಂಡಾಗ ಸಮಾಧಾನ, ಒಂದು ರೀತಿ ಏನೆಲ್ಲ ನನ್ನಲ್ಲಿ ಕಳೆದು ಹೋಗಿತ್ತು, ಅಪೂರ್ಣತೆಯ ಅವತಾರ ತನ್ನ ತನ್ನ ನೃತ್ಯವನ್ನು ನಡೆಸಿತ್ತು, ಅದೆಲ್ಲ ಮುಗಿದು ಹೋಗ್ಬಿಡ್ತು.
ನಾನು ಅತ್ಯಂತ ಪ್ರೀತಿಯ ತಾಯಿ ಗಾಯಗೊಂಡಂಥ ತನ್ನ ಮಗನನ್ನ ಮಗಳನ್ನ ಯಾವ ರೀತಿ ಸಂತೈಸ್ತಾಳಲ್ಲ, ಆ ರೀತಿಯ ಭಾವ, ಪ್ರೀತಿಯಿಂದ, ಅದು ಪ್ರೀತಿಯ ವಿಜೃಂಭಣೆ ಅಂತ ಹೇಳ್ಬೋದು ನಾನು. ಆವಾಗ ನನ್ನ ಒಬ್ಬ ಸ್ನೇಹಿತ ಆರ್ಟ್ ಆಫ್ ಲವಿಂಗ್ ಅನ್ನುವಂಥ ಎರಿಕ್ ಫ್ರಾಮನ ಒಂದು ಪುಸ್ತಕವನ್ನು ಕೊಟ್ಟಿದ್ದ ಓದ್ಲಿಕ್ಕೆ. ಅದು ಆರ್ಟ್ ಆಫ್ ಲವಿಂಗ್, ಅದರ ಟೈಟಲ್ ಸರಿ ಇಲ್ಲ, ಆದರೆ ತುಂಬ ಉತ್ಕೃಷ್ಟವಾದಂಥ ಒಂದು ಗ್ರಂಥ ಅದು. ಅದನ್ನು ಕನ್ನಡಿಸಿದ್ರು ಪ್ರೊಫೆಸರ್ ರಾಘವೇಂದ್ರ ರಾವ್ ಅಂದ್ಕೊಂಡು, ಪ್ರೀತಿಸುವುದೆಂದರೆ ಅಂತ. ಅದನ್ನು ಓದಿಕೊಂಡು ಅದನ್ನು ತೊಗೊಂಡು ಹೋಗಿದ್ದೆ ನಾನು ಜೊತೆಗೆ. ಏನಿದು ಪುಸ್ತಕ ಅಂದ್ರೆ ನಂಗೆ ಅವರು, ಇದು ಸ್ವಾಮೀಜಿ, ಇದು ಆರ್ಟ್ ಆಫ್ ಲವಿಂಗ್ ಅನ್ಕೊಂಡು ಒಂದು ಎರಿಕ್ ಫ್ರಾಮನ ಪುಸ್ತಕವನ್ನ ಕನ್ನಡಿಸಿದ್ದಾರೆ, ಆ ಪುಸ್ತಕ ಇದು ಅಂತ ತಗೊಂಡು ಒಂದು ಸ್ವಲ್ಪ 4-6 ಪೇಜ್ ಇದನ್ನೆಲ್ಲ ನೋಡಿದ್ರು. ಅಲ್ಲಿ ಪ್ರೊಫೆಸರ್ ಗುರುಲಿಂಗ ಕಾಪ್ಸೆಯವರ ಮುನ್ನುಡಿ ಇತ್ತು ಅದಕ್ಕೆ. ಅದನ್ನ ಒಂದು ನಿಮಿಷದಲ್ಲಿ ಓದಿ ಮುಗಿಸಿದ್ರು. ಒಂದೇ ನಿಮಿಷ ಫೈ ಅಂತ ನೋಡಿ ಜೆರಾಕ್ಸ್ ಆಗಿ ಹೋಗ್ಬಿಡ್ತು. ಇದು ಚಲೋ ಆಯ್ತು ನೋಡು, ಓದಿದ್ನ, ನಿನಗೆ ಇನ್ನೊಂದು ಪುಸ್ತಕ ಕೊಡ್ತೀನಿ ಅಂತ ಹೇಳಿದರು. ರಾಮಕೃಷ್ಣ ಮಿಷನ್ನದ ಸ್ವಾಮಿ ಜಗದಾತ್ಮಾನಂದರು ಬರೆದಂಥ ಬದುಕಲು ಕಲಿಯಿರಿ ಅನ್ನುವಂಥ ಪುಸ್ತಕ. ಯಾವ ಒಬ್ಬ ವಿದ್ಯಾರ್ಥಿಯ ಖಿನ್ನತೆಯನ್ನು ಹೋಗಲಾಡಿಸ್ಲಿಕ್ಕೆ ಆ ಪುಸ್ತಕವನ್ನು ಅವರು ಬರೆದರು, ಅದೇ ವಿದ್ಯಾರ್ಥಿ ನಾನೇನಾ ಅಂತ ನಂಗೆ ಅನಿಸ್ತಿತ್ತು. ನಾನು ಸುಖಬೋಧಾನಂದರನ್ನ, ಸ್ವಾಮಿ ಜಗದಾತ್ಮಾನಂದರನ್ನ ನೋಡಿಲ್ಲ. ಆದ್ರೆ ಆ ಪುಸ್ತಕ ಓದಿದೆ ನಾನು, ಆಶೀರ್ವದಿಸಿ ಕೊಟ್ಟಂಥ ಪುಸ್ತಕ ಅದು ನನಗೆ. ನಾನು ಎಲ್ಲಿ ಕರುಣಾಳು ಬಾಬೆಳಕೆ ಮುಸುಕೆದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು ಅನ್ನುವಂಥ ನ್ಯೂಮನ್ನ ಲೀಡ್ ಕೈಂಡ್ಲಿ ಲೈಟ್ ಅನ್ನುವಂಥ ಕಾವ್ಯ ಇದೆಯಲ್ಲ, ಅದೇ ಸ್ಥಿತಿ. ಅದನ್ನು ನನ್ನ ಪ್ರೊಫೆಸರ್ ಹೇಳ್ತಿದ್ರು, ಪ್ರೊಫೆಸರ್ ಜಾಡರ್ ಹೇಳ್ತಿದ್ರು. ಬಹಳ ಅವರು ಒಳ್ಳೆ ಒಬ್ಬ ಪ್ರೊಫೆಸರ್. ಅವರು ಇಂಗ್ಲೀಷ್ ಕ್ಲಾಸಿಗೆ ಹೋಗಿ ಕೂತ್ಕೊಂಡಾಗ ಅದನ್ನು ಹೇಳ್ತಾ ಇದ್ರು. ಅದನ್ನ ಕನ್ನಡದ ಮೇರು ಕವಿ BM Shri ಅವರು ಕನ್ನಡಿಸಿದ್ರು, ಕರುಣಾಳು ಬಾಬೆಳಕೆ ಅಂತ ಅದನ್ನು ಹೇಳ್ತಾ ಇದ್ರು. ಅದನ್ನ ಹೇಳುವಾಗ ನಾನೇ ಹೇಳ್ತಾ ಇದ್ದ, ನನ್ನ ಸಲುವಾಗಿ ಹೇಳ್ತಾ ಇದ್ದಾರೆ ಇವರು ಅಂತ ಅನಿಸ್ತಿತ್ತು ನಂಗೆ.
ಬಹಳ ದುಃಖದಲ್ಲಿದ್ದೆ, ಖಿನ್ನತೆಯಲ್ಲಿದ್ದೆ. ಏನು ಮಾಡಿದರೂ ಸಮಾಧಾನ ಆಗ್ತಿರ್ಲಿಲ್ಲ. ಅನೇಕರು ಚುಚ್ಚಿ ಮಾತಾಡ್ತಾ ಇದ್ರು. ಮತ್ತು ನಾನು ಕೆಲಸನೂ ಅಂಥದ್ದೇ ಮಾಡಿದ್ದೆ. ಪಾಪ ಅವರು ಮಾತಾಡೋರಲ್ಲಿ they were justified in that. ಆದರೆ ಈ ಮಹಾ ಋಷಿ ದರ್ಶನ ಆಯ್ತು, ಅವರ ಆಶೀರ್ವಾದ ಆತು. ನೀನು ಓದಕ್ಕೆ ಶುರು ಮಾಡು. ಅವನು ನನ್ನ ಜೊತೆ ಬಂದಂಥ ನನ್ನ ಸಹಪಾಠಿ ಪಾಟೀಲ ಹೇಳ್ದ, ಇವನಿಗೆ ನಿದ್ದಿನ ಬರಲ್ಲ ಅಂತ. ಚಲೋನ ಆತ್ ಬಿಡ, ಇನ್ನು ನನಗೆ ನಿದ್ದೆ ಬರಲಿಲ್ಲ ಅಂದ್ರೆ ಒಳ್ಳೆ ಕನಸುಗಳು ಸಿಗಲ್ಲ. ಕನಸುಗಳೆಲ್ಲ ನಿದ್ದೆಯಲ್ಲೇ ಹುಡ್ತಾವ. ಎಚ್ಚರವಾಗಿರುವಂಥವ್ರು ಕೆಲವರು ಕನಸು ಕಾಣ್ತಾರೆ. ಆ ಕೆಟಗರಿಗೆ ನಾ ಬಿಲಾಂಗ್ ಆಗಲ್ಲ. ಸ್ವಾಮೀಜಿಗೆ ಹೇಳಿದೆ, ಸ್ವಾಮೀಜಿ, ನಾನು ಡಾಕ್ಟರ್ HS Narayan ಅನ್ನುವಂಥ ಬೆಂಗಳೂರಿನ ಪ್ರಖ್ಯಾತ ಮನೋಜ್ಞ ಮನಃಶಾಸ್ತ್ರಜ್ಞರಿಗೆ ತೋರಿಸಿದ್ದೇನೆ, ಉಪಯೋಗ ಆಗಿಲ್ಲ, ನಿದ್ದೆನೇ ಬರಲ್ಲ ನನಗೆ, ಏನೋ ದುಗುಡ, ಏನೋ ದುಃಖ, ಏನೋ ಖಿನ್ನತೆ ಅಂತ ಹೇಳಿದೆ. ಬಹಳ ಚಲೋ ಆತು ನಿನಗೆ, ನೀನು ಓದಾಕ್ ಶುರು ಮಾಡ, ಪುಸ್ತಕ ತೆಗಿ, ಮಸ್ತಕಕ್ಕೆ ಹೋಗೋ ತನಕ ನಿಲ್ಸ್ಬೇಡ ನೀನು, ಓದ್ತಿ ಅದಲ್ ಮತ್ ನೀನು. ಆಗ್ಲಿ ಸ್ವಾಮೀಜಿ ಓದ್ತೀನಿ. ಅಷ್ಟೊತ್ತಿಗೆ ನಾನು ಶರಣ ಆಗಿಬಿಟ್ಟಿದ್ದೆ. ಅಹಂಕಾರದಿಂದ ಹೋಗಿದ್ದೆ, ಪೂರ ಅಹಂಕಾರ ಜಳ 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 ಆಗಿ ಹೋತು. ಒಂದ್ ರೀತಿ ಕಣ್ಣೀರು ಬರ್ತಾ ಇತ್ತು. ಅಳಾಕ್ ಇಲ್ಲಿ ಯಾಕೆ ಬಂದ್ಯೋ ಸ್ವಾಮೀಜಿ, ಖುಷಿ ಆಗ್ಬಿಟ್ಟದ್ ನನಗೆ ಅಂತ ಹೇಳಿದೆ. ಹೌದಾ, ಖುಷಿ ಪಡು, ಖುಷಿಯಿಂದ ಇರ್ಬೇಕ. ಗೀತೆಯ ಒಂದು ಶ್ಲೋಕವನ್ನ ಕೋಟ್ ಮಾಡಿದರು. ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವ ಈಶ್ವರ ಪೂಜನಂ ಅಂತ ಹೇಳಿದ್ರು. ನನಗೆ ಬಹಳ ಮಜಾ ಅನ್ಸ್ಬಿಡ್ತು. ಇವರಿಗೆ ಸಂಸ್ಕೃತ ಗೊತ್ತು, ಆಮೇಲೆ ನನ್ನ ಜೊತೆ ಮಾತಾಡುವಾಗ ಸ್ವಲ್ಪ ವಿಜ್ಞಾನದ ಬಗ್ಗೆ ಮಾತಾಡಿದ್ರು, ಫಿಲಾಸಫಿ ಬಗ್ಗೆ ಮಾತಾಡಿದ್ರು, ಪ್ರೀತಿ ಪ್ರೇಮಗಳ ಬಗ್ಗೆ ಮಾತಾಡಿದ್ರು. ನಾನು ನನ್ನ ಜೊತೆ ಕುತ್ಕೊಂಡಂಥವ್ರು ಒಬ್ಬ ಸ್ವಾಮೀಜಿ ಅಂತ ನಂಗೆ ಅನ್ಸಂಗಿಲ್ಲ. ನನ್ನ ಜೊತೆ ಒಬ್ರು ಭಗವಂತ ಕೂತಾರೆ, ಒಬ್ಬ ಭಗವಂತ ನನ್ನ ಜೊತೆ ಕೂತಾನೆ. ನನ್ನ ತೊಂದರೆಯನ್ನ ನೋಡಿಕೊಂಡು ಅಲ್ಲಿಂದ ನನ್ನನ್ನ ಪಾರು ಮಾಡಲಿಕ್ಕೆ ಬಹುಶಃ ಮುಳುಗ್ತಾ ಇರುವಂಥ ದೋಣಿ ಆಗಿತ್ತು ಜೀವನ, ಮುಳುಗ್ತಾ ಇರುವಂಥ ದೋಣಿ. ಅದೇ ಸಮಯದಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಬಾಳ ನೆನಹು ಅನ್ನುವಂಥ ಒಂದು ಪುಸ್ತಕ ಕೊಟ್ಟರೊಬ್ರು, ಓದಿದ್ನಂತ. ಅದರಲ್ಲಿ ಒಂದು ಸ್ಮಾಲ್ ರೈಟಪ್ ಇತ್ತು.
ತುಂಬ ದುಗುಡಕ್ಕೆ ಮನಸ್ಸು ಹೋದಾಗ ಯಾಕೆ ಬದುಕಬೇಕು, ನಾವು ಜೀವನ ಮುಗಿಸ್ಕೊಂಬಿಟ್ರೆ ಇನ್ನೊಂದು ಲೋಕದಲ್ಲಿ ಖುಷಿ ಸಿಗಬಹುದೇನೋ, ಹಿಂಗೆಲ್ಲ ಅನಿಸ್ತಿರ್ತದೆ. ಅದೇ ರೀತಿ ಇತ್ತು ಮನಸ್ಸು ಅದರಲ್ಲಿ. ಆದರೆ ಜೀವನ ಮುಗಿಸೋದು ಬಹಳ ನೋವಿನ ವಿಷಯ ಅದು. ಆ ನೋವಿಗೆ ಹೆದರಿ ಜೀವನ ಮುಗಿಸೋಳುವಂಥವರ ಸಂಖ್ಯೆ ತುಂಬ ಜಾಸ್ತಿ. ಜೀವನವನ್ನು ಪ್ರೀತಿಸೋದ್ರಿಂದ, ಆಹ್ವಾನಿಸೋದ್ರಿಂದ ಬದುಕಬೇಕು ಅನ್ನೋದಕ್ಕಿಂತ, ಸಾವಿನಲ್ಲಿ ಅಗಾಧ ನೋವು ಅಡಗಿದೆ, ಅದು ಯಾವ ಲೋಕಕ್ಕೆ ಹೋಗ್ತೇವೋ ಯಾವ ಊರೋ ಗೊತ್ತಿಲ್ಲ ಅನ್ಕೊಂಡು ಬದುಕುವವರ ಸಂಖ್ಯೆ ಜಾಸ್ತಿ ಅನ್ಕೊಂಡು ಸಿಗ್ಮಂಡ್ ಫ್ರಾಯ್ಡ್ ಹೇಳ್ತಾನೆ. ನಾನು ಅದೇ ಕೆಟಗರಿಗೆ ಹೋಗಿದ್ದೆ. ಅವಾಗ ಗುರುಗಳ ದರ್ಶನ ಆಯ್ತು, ಸಮಾಧಾನ. ಅದನ್ನು ಹೇಗೆ ಹೇಳ್ಬೇಕು ನಾನು? ಸ್ವಾಮೀಜಿಯವರು ಹೇಳ್ತಾ ಇದ್ರು, ಕೆಲವು ಭಾವಗಳಿಗೆ ಅಭಿವ್ಯಕ್ತಿಯನ್ನು ಕೊಡುವಲ್ಲಿ ಭಾಷೆ ಸೋಲ್ತದೆ ಅಂತ, ಶಬ್ದಗಳು ದೊರೆಯಲ್ಲ ಅಲ್ಲಿ. ಅನಿರ್ವಚನೀಯ ಅನ್ನೋ ಪದ ಇದೆ ಸಂಸ್ಕೃತದಲ್ಲಿ, ಅದನ್ನು ಹೇಳಲಿಕ್ಕೆ ಬರಲ್ಲ. ಆ ರೀತಿಯ ಒಂದು ಭಾವ. ಭಾರಿ ಖುಷಿಯಾತು. ಕೊಡೆಗೆ ಅಲ್ಲಿ ಅವ್ರ ಮನೆಯಲ್ಲೇ ರೊಟ್ಟಿ, ಆಮೇಲೆ ಹಿಚಿಕ್ ಬ್ಯಾಳಿ ಪಲ್ಯ ಇಂಥವೆಲ್ಲ ಮಾಡಿದ್ರು. ಊಟ ಮುಗಿಸ್ಕೊಂಡು ಹೋದ್ವಿ. ನಮಸ್ಕಾರ ಮಾಡಿದೆ. ಮಾಡಿದ್ಮೇಲೆ, ಹಾ ಇನ್ಮೇಲೆ ಆರಾಮಿರ್ತಿ ಹೌದಲ್ಲ ಅಂತಂದ್ರು. ಹೌದು ಸ್ವಾಮೀಜಿ, ಆರಾಮಿರ್ತೇನೆ ನಾನು. ಏನೋ ಒಂದು ರೀತಿ ಧೈರ್ಯ ಬಂದಂಗೆ ಆಗ್ಬಿಟ್ಟದೆ, ಏನೋ ಖುಷಿ ಆಗ್ಬಿಟ್ಟದೆ ಸ್ವಾಮೀಜಿ. ಅಳೋದು ನಿಲ್ಸದು, ಎಷ್ಟೋ ತನಕ ಅಳ್ತೀನಿ ನೀನು, ಏನ್ ಕಣ್ಣೀರು ಹಾಕಕ್ಕೆ ಇಲ್ಲಿ ಬಂದೇನು ನೀನು ಅಂದರು. ಅಲ್ಲಿಂದ ನಾನು ಅಧ್ಯಯನ ಪ್ರಾರಂಭ ಮಾಡಿದೆ. ಪ್ರತಿ ದಿವಸ ಒಂದು 10 ಪೇಜನ್ನು ಓದ್ತಿದ್ದೆ. ಪ್ರತಿ ದಿವಸ ನಾನು ಹಿಂಗೆ ಪುಟ ತೆಗೆದಾಗನೇ ನನಗೆ ಅವರ ಮುಖದ ದರ್ಶನ ಆಗ್ತಿತ್ತು. ಫಸ್ಟ್ ಪುಟದಲ್ಲಿ ಅವರೇ, ಅದೇ ಅವ್ರ ಜೊತೆ ನಾ ಕುತ್ಕೊಂಡಂಗೆ, ನಾನು ಕಣ್ಣೀರು ಹಾಕುವಂಗೆ, ಅವರು ನಗ್ತಾ ನಗ್ತಾ ಒಂದೇನೋ ಹೇಳುದು ಮುಗ್ಧವಾಗಿ. ಅತ್ಯಂತ ತಾಯಿಯ ಪ್ರೀತಿಯನ್ನ ಯಾರಾದರೂ ನೀವು ಅನುಭವಿಸಿದ್ರೆ ಅದನ್ನ ನಾನು ಅನುಭವಿಸಿದ್ದೇನೆ. ನನಗೆ ಎರಡು ತಾಯಿ, ಒಂದು ನನ್ನ ತಾಯಿ, ಇನ್ನೊಂದು ಮಹರ್ಷಿ, ಋಷಿ, ಒಬ್ಬ ಋಷಿ. ಅದೇ ರೀತಿ ಅಧ್ಯಯನ ಮಾಡ್ಕೋತ ಹೋದೆ ನಾನು.
10 ಪೇಜು, 20 ಪೇಜು. ಆಮೇಲೆ ಅವರು ಗುರುಲಿಂಗ್ ಕಾಪ್ಸೆ ಅವರು ಬರೆದಂಥ ಮುನ್ನುಡಿಯನ್ನ ಒಂದು 10 ಸೆಕೆಂಡ್ ನೋಡಿರ್ಬೋದು. 10 ಸೆಕೆಂಡ್ನಲ್ಲಿ ಸಾಯಿ ಅಂತ ಈ ಜೆರಾಕ್ಸ್ ಮಾಡ್ತಾರಲ್ಲ, ಆ ರೀತಿ ಮಾಡ್ಕೊಂಡಿದ್ರು. ಕಲಿಬೇಕದ್ನ ಅಂತ ಅನಿಸ್ತು. ಅಷ್ಟು ಮಾಡಿಬಿಟ್ರೆ ಏನ್ ಮೋಸ್ಟ್ಲಿ ನನ್ನ ಜೀವನ ಮುಗಿಸೋ ಅಷ್ಟೊತ್ತಿಗೆ 1 ಲಕ್ಷ ಪೇಜ್ ಓದ್ಲಿಕ್ಕೆ ಸಾಧ್ಯ. ಏನಾದ್ರೂ ಮಾಡಿದ್ನ ಕಲ್ಕೋಬೇಕು ಗುರುಗಳ ಹತ್ರ, ಕೇಳ್ಬೇಕು ಅವ್ರ ಹತ್ರ ಅಂತ. ಆದ್ರೆ ಅಲ್ಲಿ ಹೋದಾಗ ಮತ್ತೆ ಮತ್ತೆ ಹೋದಾಗ ಧೈರ್ಯ ಆಗ್ತಿರ್ಲಿಲ್ಲ. ಅವರು ಅಷ್ಟೊಂದು ಸಾಧನೆ ಮಾಡಿಕೊಂಡು ಯಾವುದನ್ನ ಪಡ್ಕೊಂಡಾರೆ ಅದನ್ನ ನಾನು ಹಂಗೆ ಲಾಟ್ರಿ ಹೆಂಗೆ ತಗೊಳ್ಳಿಕ್ ಬರುತ್ತೋ ಕೇಳೋದು, I felt bad it was. ಮನಸ್ಸಿಗೆ ಸಮಾಧಾನ ಆಗ್ಲಿಲ್ಲ. ಎಲ್ಲೂ ಒಂದು ಹಿಮಾಲಯ ಪರ್ವತಕ್ಕೆ ಹೋಗಿ ಅಲ್ಲಿ ಒಂದು ಗ್ಲಾಸ್ ನೀರು ಕೊಡ್ರಿ ಅಂತ ಕೇಳಿದ ಹೆಂಗ ಆಗ್ತಿತ್ತದು. ಹಂಗಾಗಿ ನಾ ಕೇಳಲಿಕ್ಕೆ ಹೋಗ್ಲಿಲ್ಲ. ಇಷ್ಟು ಮಾತ್ರ ಹೇಳ್ತೀನಿ ನಾನು. ಅವರೊಬ್ಬ ಮಹಾನ್ ಮನಃಶಾಸ್ತ್ರಜ್ಞರಾಗಿದ್ರು. ಬರೀ ಈ Sigmund Freud, Sabina Spielrein, Carl Gustav Jung ಇವ್ರ ಹೆಸರನ್ನು ಕೇಳ್ತೀರಿ ನೀವು. ಒಂದು ಪೇಷಂಟನ್ನ ಒಂದು ಸಾರಿ ಹೀಗೆ ನೋಡಿಬಿಟ್ರೆ ಎಕ್ಸ್ರೇ ಆಗಿ ಹೋಗಿಬಿಡ್ತಿತ್ತು. ರೋಗ ಏನಿರಬಹುದು ಕ್ಷಣದಲ್ಲಿ ಕೊಂಡು ಹಿಡಿತಿದ್ರು. ಇದಕ್ಕೆ ಇಲಾಜ್ ಏನ್ ಮಾಡಬೇಕು ಕ್ಷಣದಲ್ಲಿ ಆಗ್ತಿತ್ತು. ಅದೇ ರೀತಿಯ ಮಹಾನ್ ಮನಃಶಾಸ್ತ್ರಜ್ಞ. ನಂತರ ಬರೀ ಮನಸ್ಸನ್ನು ತಿಳ್ಕೊಳ್ಳುವಂಥದ್ದಷ್ಟೇ ಅಲ್ಲ, ಈ ಮನಸ್ಸಿನಲ್ಲಿ ಏನು ನಡೆದಿದೆ, ಯಾಕೆ ಈ ಜೀವಿ ಒದ್ದಾಡ್ತಾ ಇದೆ, ಇದಕ್ಕೆ ಔಷಧಿ ಏನು, ಹಿಂಗ ಒಬ್ರಿಗಲ್ಲ, ನಾವೆಲ್ಲರೂ ಒಂದ್ ರೀತಿ ಮನೋರೋಗಿಗಳೇ. ಅದು ಆಲ್ಕೆಮಿಸ್ಟ್ ಅನ್ನುವಂಥ ಒಂದು ಉತ್ಕೃಷ್ಟವಾದಂಥ ಕಾದಂಬರಿಯಲ್ಲಿ ಪೌಲೋ ಕೊಹೆಲೋ ಹೇಳ್ತಾನೆ, ನಮ್ಮಲ್ಲೆಲ್ಲರಲ್ಲಿ ಒಂದು ರೀತಿಯ ಹುಚ್ಚು ಇದೆ ಅಂತೆ, ಒಂದು ಪ್ರಮಾಣದ ಹುಚ್ಚು. Those who can manage it are called as saints, SANES. Those who cannot manage it, they fall into the category of insanes ಅಂತ ಬರೀತಾನವ. ಪೂಜ್ಯ ಸ್ವಾಮೀಜಿಯವರಿಗೆ ಆ ಶಕ್ತಿ ಇತ್ತು. ಸಾದಾ ನನ್ನಂತ ಒಬ್ಬ ವ್ಯಕ್ತಿ ಜೊತೆ ಕೆಲವೇ ಕ್ಷಣ ಮಾತಾಡಿದ ಕ್ಷಣ, ಓ ಇವಂದು ಕೇಸ್ ಇಷ್ಟೇ, ಇದಕ್ಕಿದೆ. ಆ ಕಾರಣಕ್ಕೆ ಸ್ವಾಮೀಜಿಯವರ ಭಾಷಣ ಅಂದ್ರೆ ಜನ ರಸ್ತೆಯಲ್ಲಿ, ಮನೆ ಮೇಲ್ಗಡೆ, ಗಿಡ ಮರಗಳ ಮೇಲ್ಗಡೆ, ಹತ್ತಿರದಲ್ಲಿರುವಂತಹ ವಾಹನಗಳ ಮೇಲ್ಗಡೆ, ಮಳೆ ಬರಲಿ, ಚಳಿ ಇರಲಿ, ಬಿಸಿಲಿರಲಿ, ಕೇಳ್ಕೊಳ್ತಿದ್ರು. ಅವ್ರು ಏನಾದರೂ ಹೇಳಿದರೆ ಅದು ಮನವನ್ನ ತಟ್ತಿತ್ತು, ಮುಟ್ತಿತ್ತು. ಆ ರೀತಿಯ ಭಾಷೆ, ಆ ರೀತಿಯ ವಿಷಯ. ದೊಡ್ಡ ದೊಡ್ಡ ಸ್ಕಾಲರ್ಸು ಅವ್ರ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡಿದ್ದನ್ನು ನಾನು ನೋಡೇನಿ. ಬಹಳ ದೊಡ್ಡ ಸ್ಕಾಲರ್ಸ್. ರಾಮಕೃಷ್ಣ ಮಿಷನ್ದಲ್ಲಿ ಅವ್ರು ಮಾತಾಡಿದ್ದಿದೆ, ಪುರುಷೋತ್ತಮಾನಂಜಿ ಜೊತೆ ಮಾತಾಡಿದ್ದಿದೆ, ಹರ್ಷಾನಂಜಿ ಜೊತೆ ಮಾತಾಡಿದ್ದಿದೆ ಅವರು. ನಾವು ದೂರಿಂದ ನೋಡಿದಾಗ ಎರಡು ಮೇರು ವ್ಯಕ್ತಿತ್ವಗಳು ಸಂಭಾಷಣೆಯಲ್ಲಿದ್ದಾರೆ, ಏನು ವಿಷಯ ಇರ್ಬೋದು, ಏನೋ ಜಿಜ್ಞಾಸೆ ನಮಗೆ ತಿಳ್ಕೊಳ್ಬೇಕು, ಒಂದು ಇನ್ಸ್ಯಾಶಿಯಬಲ್ ಫೀಲ್ ಫ್ರಮ್ ವಿದಿನ್. ಅಂಥವ್ರ ಜೊತೆನೂ ಅದೇ ರೀತಿ ಮಾತು. ಪ್ರಧಾನಿಗಳು ಮಗ್ಗಲು ಕುತ್ಕೊಂಡಾಗ ಅವರು ಭಾಷಣ ಮಾಡುವಾಗ ಯಾವುದೇ ದುಗುಡ ಇಲ್ಲ, ಪ್ರಸನ್ನವಾಗಿ ಶಾಂತವಾಗಿ ಏನನ್ನ ಮಾತಾಡಬೇಕೋ ಅದನ್ನೇ ಮಾತಾಡ್ತಿದ್ರು. ಸಾದಾ ನಮ್ಮಂಥ ವ್ಯಕ್ತಿಗಳು ಇದ್ದಾಗೂ ಸಹಿತ 1 to 1, ಅವ್ರಿಗೆ ನಡುವೆ ನಮಗೊಂದು ಪರದೆ ಇರ್ತಿರ್ಲಿಲ್ಲ, ಪರದೆ ಜಾರಿ ಬಿದ್ದು ಬಿಡ್ತಿತ್ತು. ಅಂಥ ಒಬ್ಬ ಸಂತ, ಆ ಸಂತನ ಆಶೀರ್ವಾದದಿಂದ, ಕೃಪೆಯಿಂದ, ದರ್ಶನದಿಂದ ನಾನೊಬ್ಬ ಮನುಷ್ಯ ಆದೆ, ಒಬ್ಬ ವಕೀಲ ಆದೆ, ಒಬ್ಬ ನ್ಯಾಯಾಧೀಶ ಆದೆ. ಒಂದು ಪ್ರಮಾಣದ ಸೇವೆಯನ್ನು ಸಲ್ಲಿಸುವಂಥ ಆಸ್ಪದ ದೊರೀತು. ನ್ಯಾಯಾಧೀಶರ ಕೆಲಸ ಅಷ್ಟೊಂದು ಸರಳವಾಗಿರುವಂಥದ್ದಲ್ಲ, ಸ್ವಲ್ಪ ತೊಂದರೆದಾಯಕ ಅದು. ಸ್ವಲ್ಪ ಪ್ರೆಷರ್ನಲ್ಲಿ ಮಾಡ್ತೇವೆ ನಾವು ಕೆಲಸವನ್ನ. ಕೆಲವು ಸಾರಿ ನ್ಯಾಯ ಒಂದ್ ಕಡೆ ಇರ್ತದೆ, ಕಾನೂನು ಇನ್ನೊಂದು ಕಡೆ ಇರ್ತದೆ. ಏನ್ ಮಾಡಬೇಕು ನಾವು? ನಮ್ಮ ಪ್ರತಿಜ್ಞಾವಿಧಿಯನ್ನು ತಗೊಳ್ಳುವಾಗ will uphold the constitution and the laws ಅಂತ ಹೇಳ್ತೀವಿ. ಯಾಕಂದ್ರೆ ಪ್ರತಿಜ್ಞಾ ವಿಧಿಯ ಪ್ರಿಸ್ಕ್ರಿಪ್ಷನ್ is constitutionally made. ಸಂವಿಧಾನ ಹಾಗೆ ಹೇಳುತ್ತದೆ, ಕಾನೂನನ್ನ ಎತ್ತಿ ಹಿಡಿಬೇಕು, ಸಂವಿಧಾನವನ್ನ ಎತ್ತಿ ಹಿಡಿಬೇಕು, ಎತ್ತಿ ಹಿಡಿಯುವುದರ ಮುಖಾಂತರ ನ್ಯಾಯವನ್ನ ಮಾಡಬೇಕು. ಆದರೆ ನ್ಯಾಯ ಒಂದು ಕಡೆ, ಕಾನೂನು ಸೂಕ್ಷ್ಮತೆ ಇನ್ನೊಂದು ಕಡೆ. ಏನ್ ಮಾಡ್ಬೇಕು ನಾವು?
ನಾವು ತಲೆಯಿಂದ ಕೊಡುವಂಥ ಜಜ್ಮೆಂಟ್ ಬೇರೆ, ನಮ್ಮ ಹೃದಯದ ಕಡೆಯಿಂದ ಕೊಡುವಂಥ ಜಜ್ಮೆಂಟ್ ಬೇರೆ. ಎರಡಕ್ಕೂ ತಾಕಲಾಟ, ಘರ್ಷಣೆ ಇದೆ, ಜೊತೆಗೆ ಹೋಗಲ್ಲ. ಕಾನ್ಸ್ಟಿಟ್ಯೂಷನ್ ಓದ್ರಿ, ಜುರಿಸ್ಪ್ರುಡೆನ್ಸ್ ಓದ್ರಿ, ಫಿಲಾಸಫಿಯನ್ನು ಓದ್ರಿ, ಉತ್ತರ ಸಿಗಲ್ಲ. ಎಲ್ಲೋ ಒಂದು ಕಡೆ ರಸ್ತೆಯ ಕೊನೆಗೆ ಬಂದು ನಿಂತ್ಕೊಂಡ್ಬಿಡ್ತೀವಿ. ಅವಾಗ ಏನ್ ಮಾಡಬೇಕು? ಅವಾಗ ಇವ್ರನ್ನ ನೋಡಬೇಕು. ಲಾರ್ಡ್ ಡೆನಿಂಗ್ ಅನ್ನುವಂಥ ಒಬ್ಬ ಮಹಾನ್ ಇಂಗ್ಲಿಷ್ ನ್ಯಾಯಾಧೀಶ ಇದ್ದ. ಅವನು ವಕೀಲರಿಗೆ, ನ್ಯಾಯಾಧೀಶರಿಗೆ ಒಂದು ಭಾಷಣ ಮಾಡ್ದ. ಏನಂತ? ಕಾನೂನಿನಲ್ಲಿ ಇವನಿಗೆ ನ್ಯಾಯ ದೊರಕಿಸಿಕೊಡಲು ಸಾಧ್ಯವಿಲ್ಲ. ಇಷ್ಟು ಹೇಳಿದರೆ ಮುಗಿಯಲ್ಲ. ಕಾನೂನೇ ಹಂಗಿರ್ತಾವು. ಬಹಳ ಕಾನೂನುಗಳು, ಶಾಸನಗಳು ಅಪೂರ್ಣ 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 ಇರ್ತಾವು. ನಮ್ಮ ಜೀವನ ಇದ್ದಂಗಿರ್ತದೆ. ಅಪೂರ್ಣತೆ ತನ್ನ ದೊಡ್ಡ ಪ್ರಮಾಣದಲ್ಲಿ ತಾಂಡವ ಆಡ್ತಿರ್ತದೆ. ಇದು ಕಾನೂನು ಅಪೂರ್ಣತೆ ಇದೆಯಪ್ಪ, ರೈತ, ಕಾರ್ಮಿಕ, ಕೂಲಿಕಾರ, ಕಾನೂನೇ ಹೆಂಗಿದೆ, ಏನು ಮಾಡಕ್ ಬರಲ್ಲ, ನಿಮ್ಮ ಮನೆಗೆ ಹೋಗು ಅಂತ ಹೇಳಕ್ ಬರ್ತದ? ಅದಕ್ಕೆ ಬಂದಾನ ಅವನು ನಮ್ಮ ಹತ್ರ, ನ್ಯಾಯವನ್ನು ಕೇಳ್ಕೊಂಡ್ ಬಂದಾನ ಅವನು. ನಮಗ್ ಗಾಯ ಆಗಿದೆ, ನಮಗೆ ಔಷಧಿ ಕೊಡಿ ಅನ್ಕೊಂಡ್ ಬಂದಾನ ಅವನು. ಇಲ್ಲ, ಇದಕ್ಕೆ ಔಷಧಿ ನಮ್ಮಲ್ಲಿ ಇಲ್ಲ ಅಂತ ಅನ್ಕೊಂಡು ಹೇಳ್ಬಿಟ್ರೆ ಕೇಳಲ್ಲ ಅವನು. ಅದಕ್ಕಲ್ಲ ನಿಮ್ಮನ್ನ ಅಪಾಯಿಂಟ್ ಮಾಡಿದ್ದು, ಔಷಧಿ ಕೊಡ್ಬೇಕು ನೀವು, ಅದಕ್ಕೆ ನಿಮ್ಮನ್ನ ಅಪಾಯಿಂಟ್ ಮಾಡಿದ್ದು, ಅದಕ್ಕೆ ನಿಮ್ಗೆ ಇಷ್ಟೊಂದು ಫೆಸಿಲಿಟಿ, ಇಷ್ಟೊಂದು ಪಗಾರ, ಇಷ್ಟೊಂದು ಪೊಲೀಸರು, ವ್ಯವಸ್ಥೆ. ಅದನ್ನು ಓಪನ್ಲಿ ಅವ ಹೇಳಲಿಕ್ಕಿಲ್ಲ, ಅದರ ಮನಸ್ಸಿನಲ್ಲಿ ಅದು ಅನ್ಕೊಳ್ತಿರ್ತಾನ ಅವನು, ಇವನು ಎಂತ ಜಡ್ಜಪ್ಪ ಇವನು, ಕೇಸ ನಡ್ಸಕ್ ಬರಲ್ಲ ಇವನಿಗೆ ಅಂತ ಹೇಳ್ತಾನ. ಮತ್ತೆ ಕಾನೂನಿನಲ್ಲಿ ಸಿಗಲ್ಲ, ಆ ರೀತಿ ಇದೆ. ನಾನು ಆ ರೀತಿ ಹೇಳ್ಕೊಂಡು ಉದ್ದಕ್ಕೆ ಉದಾಹರಣೆ ಕೊಟ್ಕೊತ ಹೋಗಲ್ಲ ನಾನು. ಆವಾಗ ಡೆನಿಂಗ್ ಹೇಳ್ತಾನೆ, ಯಾವುದಾದರೂ ಶಾಸನದಲ್ಲಿ ನ್ಯೂನ್ಯತೆ ಇರುವ ಕಾರಣಕ್ಕಾಗಿ ನ್ಯಾಯವನ್ನು ಕೊಡಲು ಅಸಾಧ್ಯವಾದಾಗ ಅಲ್ಲಿ ಕಾನೂನು ಮಾಡು ಅಂತ ಹೇಳ್ತಾನೆ. ಶಾಸನಕರ್ತ ಅವನಿಗೆ ಈ ಸಮಸ್ಯೆ ಕಣ್ಮುಂದ್ ಬಂದಿದ್ರೆ ಯಾವ ರೀತಿ ಶಾಸನವನ್ನ ರೂಪಿಸ್ತಿದ್ನಲ್ಲ, ಅದೇ ರೀತಿ ನ್ಯಾಯಾಧೀಶ ಮಾಡಬೇಕು ಅಂತ ಬರ್ತದೆ. ಅದು ಪರಿಪೂರ್ಣ ಆಗಲ್ಲ. ಹಂಗೆ ನೋಡಿದ್ರೂ ತಿಳಿಯಲ್ಲ ನಮಗೆ. ನಾನು ಎಷ್ಟು ಸಾರಿ ನನ್ನ ತಾಕ್ಲಾಕ್ ಬಂದಾಗ ನನ್ನ ಸಹ ನ್ಯಾಯಮೂರ್ತಿಗಳ ಜೊತೆ ನನ್ನ ಊಟ ಮಾಡುವಾಗ, ಜೊತೆಗೆ ಟೀ ಕುಡಿಯುವಾಗ ಅವ್ರ ಜೊತೆ ಒಂದು ಪ್ರಮಾಣದ ಚರ್ಚೆ ಆಗ್ತದೆ. ಏ ಬ್ರದರ್, ಈ ರೀತಿ ಆಗಿದೆ, ಇದು ತಿಳಿತಾ ಇಲ್ಲ, ಏನ್ ಮಾಡಬೇಕು ಏನು ಅಂತ ಅವರು ಕೇಳ್ತಾರೆ, ನಾವು ಕೇಳ್ತೇವೆ, ನಮ್ಮಲ್ಲಿ ಚರ್ಚೆ ಮಾಡ್ಕೊಳ್ತೇವೆ ನಾವು. ಆದ್ರೆ ಅವರು ಸಹಿತ ನಾವು ವೆಸ್ಟರ್ನ್ ಲೀಗಲ್ ಸಿಸ್ಟಮ್ ಅನ್ನ ಅಡಾಪ್ಟ್ ಮಾಡಿಕೊಂಡೇವು ನಾವು. ಅಲ್ಲಿ ಹುಟ್ಟಿದಂಥ ವಿಚಾರಗಳು, ತತ್ವಗಳು, ಅಲ್ಲಿ ನಡೆಯುವಂಥ ಜೀವನ, ಜೀವ ನದಿ ಹರಿಯೋ ರೀತಿ, ಹರವು, ಆಳ, ರುಚಿ, ರಭಸ ಎಲ್ಲದೂ ಬೇರೆ ಬೇರೆ ಇದೆ. ಅಲ್ಲಿಂದ ಕಾನೂನು ತಗೊಂಡು ನಾವು ಇಲ್ಲಿ ಮಾಡಿಕೊಂಡು ಇಲ್ಲಿಯವರಿಗೆ ನಾವು ನ್ಯಾಯ ದೊರಕಿಸಕು ಅಂದ್ರೆ ಆಗಲ್ಲ. ಹಾಗೆ ಅನಿಸ್ದಾಗೆಲ್ಲ ನಾನು ಈ ಋಷಿಯನ್ನ ಕಣ್ಣು ಮುಂದಿಟ್ಕೊಳ್ತೇನೆ. ಸಪೋಸ್ ಇದನ್ನ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಈ ಸಮಸ್ಯೆನ ಹೇಳಿದ್ರೆ ಅವರು ಏನನ್ನ ಹೇಳ್ತಿದ್ರು ಉತ್ತರವಾಗಿ, ಅದನ್ನು ಮಾಡಿಬಿಡೋದು ಅಂತ. ಆ ರೀತಿ ಮಾಡಿದ್ದು ಸ್ವಲ್ಪ ಕಾನೂನಿನ ಚೌಕಟ್ಟಿನಲ್ಲಿ ಕೂಡಲ್ಲ, ಅದು ಶಾಸನದ ಚೌಕಟ್ಟಿನಲ್ಲಿ ಕೂಡಲ್ಲ, ಈಗಾಗಲೇ ಇರುವಂತಹ ತೀರ್ಪುಗಳ ಚೌಕಟ್ಟಿನಲ್ಲಿ ಕೂಡಲ್ಲ. ಒಂದ್ ಸ್ವಲ್ಪ ಈ ದನಗಳು ಕೆಲವು ಒಳ್ಳೆ ದನಗಳಿರ್ತಾವು, ಕೆಲವು ಉದ್ದಟ ದನಗಳಿರ್ತಾವು. ಅವು ಮಗ್ಲಾಗಿನ ಹೊಲಕ್ಕೆ ಸ್ವಲ್ಪ ಬಾಯಿ ಹಾಕಿದಾಗೆ ಸಮಾಧಾನ ಅವಕ್ಕೆ. ನಮ್ಮ ಜಜ್ಮೆಂಟ್ ಅನ್ನು ನೋಡಿದಾಗ ಹಂಗ ಅನಿಸ್ತದೆ, ಈ ಜಡ್ಜು ಎಲ್ಲೋ ತನ್ನ ಎಲ್ಲೆಯನ್ನ ಮೀರಿದ್ದಾನೆ ಅಂತ ನಾವೇ ನೋಡಿದಾಗ ಅನಿಸ್ತದೆ. ಆದ್ರೆ ಸಿದ್ದೇಶ್, ನಾ ಸತ್ಯ ಹೇಳಿಕತ್ತೇನೆ ನಿಮ್ಮ ಮುಂದೆ, ನಿಜ ಹೇಳಿಕತ್ತೇನೆ, ನಂಬಿ ನನ್ನ ಮಾತನ್ನ. ಸಿದ್ದೇಶ್ವರ ಸ್ವಾಮೀಜಿಯನ್ನ ನೆನೆಸ್ಕೊಂಡು ನಾ ಕೊಡುವಂಥ ತೀರ್ಪುಗಳು ಯಾವುದೂ ರಿವರ್ಸ್ ಆಗಿಲ್ಲ. 35,000 ತೀರ್ಮಾನಗಳನ್ನ ನಾ ಮಾಡಿದ್ದೇನೆ. 7 ವರ್ಷ ಆಯ್ತು ನಾನು ನ್ಯಾಯಾಧೀಶ ಆಗಿ. 35,000 ತೀರ್ಪುಗಳನ್ನ ನಾ ಕೊಟ್ಟಿದ್ದೇನೆ. ಅನೇಕ ತೀರ್ಪುಗಳು ರಿವರ್ಸ್ ಆಗಿ ಬಂದದೆ ಅಲ್ಲಿಂದ, ಸುಪ್ರೀಂ ಕೋರ್ಟ್ನಿಂದ. ಬೇಡ, ನಮ್ಮ ಇಂಟ್ರಾ ಕೋರ್ಟ್ ಅಪೀಲ್ ಇರ್ತದೆ, ನಮ್ಮಲ್ಲೇ ಅಪೀಲಿನ ವ್ಯವಸ್ಥೆ ಇದೆ, ಅಲ್ಲೇ ಬದಲಾಕೊಂಡು ಬಂದಂತಹದ್ದಿದೆ. ನಾನು ಕಾನೂನಿನ ಚೌಕಟ್ಟನ್ನ ಮೀರಿ ಎಲ್ಲೆಲ್ಲಿ ಸಿದ್ದೇಶ್ವರ ಸ್ವಾಮೀಜಿಯವರನ್ನ ನೆನೆದು ತೀರ್ಪನ್ನ ಕೊಟ್ಟಿದ್ದೇನೋ, ನ್ಯಾಯ ಆಗಿದೆ. ಆ ತೀರ್ಪುಗಳ ವಿರುದ್ಧ ಹೋದಂಥ ಅಪೀಲುಗಳು ಡಿಸ್ಮಿಸ್ ಆಗಿ ಅದರಿಂದ ಒಂದು ಆರ್ಡರ್ ಕಾಪಿ ನಮಗ್ ಬರ್ತದೆ. ಸತ್ಯ ಹೇಳ್ತಾ ಇದ್ದೇನೆ ನಿಮಗೆ, ನಂಬಿ ನೀವು, ನಾ ಹೇಳೋದನ್ನ ನಂಬಿ, ಇದು ಸತ್ಯ. ನಾವು ತಾಕಲಾಟ ತುಮಲಕ್ಕೆ ಹೋಗೋ ಅಗತ್ಯನೇ ಇಲ್ಲ. ಯಾವಾಗ ಹೋಗ್ತೇವೆ ನಾವು ಅಂದ್ರೆ, ನಮಗೊಬ್ರು ಗುರು ಇಲ್ಲ ಅಂದಾಗ ಹೋಗ್ತೇವೆ. ಗುರು ಇದ್ಬಿಟ್ರೆ, ಹಂಗಾಗಿ ಗುರು ಪರಂಪರೆ ನಮ್ದು. ಸನಾತನ ಧರ್ಮದ ಆಧಾರ ಸ್ತಂಭ ಅಂದ್ರೆ ಗುರು ಪರಂಪರೆ. ಯಾವ್ದಾದ್ರೂ ಗುರು ಇದ್ರೂ ಉಪಯೋಗ ಮುಟ್ಟಲ್ಲ. ಯಾವುದೋ ಒಂದು ಉಪನಿಷತ್ನಲ್ಲಿದೆ, ಯಾವ ಗುರು ನಿನಗೆ ಉತ್ತರ ಕೊಡಲ್ಲಲ್ಲ ನಿನ್ನ ಪ್ರಶ್ನೆಗೆ, ಅವತ್ತಿನ ಸಂಜೆಯ ಸೂರ್ಯಾಸ್ತವನ್ನ ಆ ಗುರುಕುಲದಲ್ಲಿ ನೋಡಬೇಡ ನೀನು, ಬೇರೆ ಗುರುಕುಲಕ್ಕೆ ಹೋಗು ಅಂತ. ಆದರೆ ಈ ಗುರುಕುಲ ಇದೆಯಲ್ಲ, ಈ ಗುರುಕುಲದಲ್ಲಿ ಆ ಪ್ರಶ್ನೆ ಹೇಳೋದೇ ಇಲ್ಲ.
ಆ ಪ್ರಶ್ನೆನೇ ಹೇಳಲ್ಲ. ಪ್ರಶ್ನೆಗಳೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಾವ. ಅವಕ್ಕೆ ಉತ್ತರ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ ನಂಗೆ. ಪ್ರಶ್ನೆಗಳೇ ಕಳೆದು ಹೋಗಿಬಿಡ್ತಾವು ಅಂಥವ್ರ ಸಾನ್ನಿಧ್ಯದಲ್ಲಿ. ಎಷ್ಟು ಸಾರಿ ನಾ ಹೋಗುವಾಗ ಈ ಸಾರಿ ಸ್ವಾಮೀಜಿಯವರಿಗೆ ಈ ಪ್ರಶ್ನೆ ಕೇಳಲೇಬೇಕು ಅನ್ಕೊಂಡು ಅದನ್ನ ಬರ್ಕೊಂಡು ಚೀಟಿಯಲ್ಲಿ ಮಾಡಿ ಅಂಡರ್ಲೈನ್ ಮಾಡಿ ಎಲ್ಲೋ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಹೋಗೋದು, ಅಲ್ಲಿ ಹೋಗಿ ನಮಸ್ಕಾರ ಮಾಡೋದು. ಆಮೇಲೆ ಅವ್ರು ಹೇಳ್ತಾರೆ, ಅಯ್ಯೋ ಕೇಳಲೇ ಇಲ್ಲ ಆಯ್ತು, ನಾನು ಕೇಳೋ ಅಗತ್ಯನೇ ಬೀಳಲ್ಲ. ಅಲ್ಲಿ ನಮ್ಮ ಪ್ರಶ್ನೆಗಳು ಬಹಳ ಸಾವಿರ ಪ್ರಶ್ನೆಗಳು ಹೇಳ್ಬೋದು ನಮಗೆ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲ, ಉತ್ತರ ಸಿಗೋ ಅಗತ್ಯ ಇಲ್ಲ. ಆದ್ರೆ ಪ್ರಶ್ನೆಗಳೇ ಲಿಕ್ವಿಡೇಟ್ ಆಗುವಂಥ ಮಾಡುವಂಥ ಶಕ್ತಿ ಮಹಾಗುರುವಿಗೆ ಇತ್ತು. ನಿಮ್ಮ ಪ್ರಶ್ನೆಗಳು ಕಳೆದು ಹೋಗ್ಬಿಡ್ತಿದ್ವು ಅಲ್ಲಿ. ಉತ್ತರ ಅಲ್ಲ, ಉತ್ತರ ಸಿಗೋದಲ್ಲ ನಾ ಹೇಳ್ತಾ ಇರೋದು. It is not that you are finding the answers to your primordial questions, but the questions themselves used to get diluted, liquidated. They will not arise, they are lost unto themselves. ಆ ರೀತಿಯ ಒಂದು ಭಾವನೆ ಬರ್ತಿತ್ತು. ಅವರನ್ನ ಯಾವಾಗ ನಾನು ನೆನ್ಸ್ಕೊಂಡಾಗು, ನಾ ಸಾಮಾನ್ಯವಾಗಿ ಹೋಗಿ ಕೆಲವು ನ್ಯಾಯಾಧೀಶರುಗಳ ಸಭೆಯಲ್ಲಿ ನಾನು ಅವರನ್ನು ಕೋಟ್ ಮಾಡಿದ್ದಿದೆ. ಅವ್ರಿಗೆ ಹೇಳಿದೆ ನಾನು, ಅನೇಕ ನ್ಯಾಯಾಧೀಶರು ಬಂದು ಹೇಳಿದ್ದಿದೆ, ಸರ್ ನೀವು ಅವತ್ತಿನ ದಿವಸ ಸಿದ್ದೇಶ್ವರ ಸ್ವಾಮೀಜಿಯವರು ಹಿಂಗೆ ಹೇಳಿದ್ರು ಅಂತ ಹೇಳಿದ್ರಿ, ಆ ಪ್ರಕಾರ ನಾನು ಸಹಿತ ಮಾಡಿದೆ, ಸರಿಯಾಗಿ ಹೋತು ಅಂತ ಹೇಳಿದ್ದಿದೆ. ಸಿದ್ದೇಶ್ವರ ಸ್ವಾಮೀಜಿ ನಮ್ಮನ್ನಗಲಿ ಹೋದರು. ಅವರಿಗೆ ಮುಕ್ತಿ ಸಿಗಲಿ ಅಂದ್ಕೊಂಡು ಅನೇಕರು ಪ್ರಾರ್ಥನೆ ಮಾಡಿರ್ಬೋದು. ನಾನು ಆ ಪ್ರಾರ್ಥನೆ ಮಾಡಲ್ಲ. ಮಹಾತ್ಮ ಗಾಂಧೀಜಿ ತೀರ್ಕೊಂಡಾಗ ಸರೋಜಿನಿ ನಾಯ್ಡು ಹೇಳ್ತಾರೆ, Mahatma, you are dead and gone, you are dead and gone, many are praying that your soul should rest in peace. ನಿನಗೆ ಮುಕ್ತಿ ಸಿಗಲಿ ಅಂದ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಮಹಾತ್ಮ. ನಾನು ಆ ರೀತಿ ಪ್ರಾರ್ಥನೆ ಮಾಡುವವನಲ್ಲ, ಮಾಡುವವಳಲ್ಲ. ನಿನಗೆ ಮುಕ್ತಿ ದೊರೆಯುವುದು ಬೇಡ, ಯಾಕಂದ್ರೆ ನೀನು ಮತ್ತೊಮ್ಮೆ ಹುಟ್ಟಿ ಬರಬೇಕು ಎನ್ನುತ್ತಾ ನನಗೆ ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಆಸ್ಪದ ಮಾಡಿಕೊಟ್ಟಂಥ ವೇದಿಕೆ. ನನ್ನ ಮಾತನ್ನ ಶಾಂತವಾಗಿ ನಿಮ್ಮ ಮೊಬೈಲ್ ಯಾವುದೋ ರಿಂಗಣ ಆಗದಂಗೆನೆ ಕೇಳಿದ್ರಲ್ಲ ನೀವು, ನಿಮಗೂ ಸಹಿತ ಧನ್ಯವಾದ. Thank you.